ರಜಾ ಕೊಟ್ಟರು. ಯೋಚನೆ ಮಾಡಿ, ನಾವು ಯೋಚನೆ ಮಾಡ್ಕೋಬೇಕಾದ ವಿಷಯ. ಅಲ್ಲಿ ಸರ್ ರಜಾ ಕೊಟ್ಟು ಗೌರ್ಮೆಂಟ್ ಎಂಪ್ಲಾಯಿಗೆ ಅರ್ಧ ದಿನ ರಜೆ ಕೊಟ್ಟರು. ಯಾರು ಕೊಟ್ಟರು ಇದನ್ನ? ನಮ್ಮ ಮಿನಿಸ್ಟರ್ ಕೊಡ್ಲಿಲ್ಲ, ಸರ್ಕಾರ ಕೊಟ್ಟರು, ಕೇಂದ್ರ ಸರ್ಕಾರ ಕೊಟ್ಟರು, ಅರ್ಧ ದಿನ ರಜಾ ಕೊಟ್ಟರು. ಅದನ್ನ ಒಂದು ಸಂಘಟನೆ ಯಾವ ರೀತಿ ಬಿಂಬಿಸಿದ್ರು ಅಂದ್ರೆ, ನಮ್ಮ ಮನವಿಗೆ ಸ್ಪಂದಿಸಿ ಸರ್ಕಾರ ಅಂಚೆ ಇಲಾಖೆ ಅರ್ಧ ದಿನ ರಜಾ ಕೊಟ್ಟಿದೆ ಅಂತ ಹೇಳ್ಕೊಂಡು. ಅಂತ ವಿಷಯಗಳನ್ನ ನಮ್ಗೆ ಯಾವುದೇ ಸಂಬಂಧ ಕೂಡ ಇರೋದಿಲ್ಲ. ಅಂತ ವಿಷಯಗಳನ್ನ ಅವ್ರು ಹುಟ್ಟು ಹಾಕಿ ಮಿನಿಸ್ಟರ್ಗಳ ಜೊತೆ ಫೋಟೋ ತಗೊಂಡು ಅವರೇನೋ ಮೆಮೊರಂಡಮ್ ಏನೋ ತೋರಿಸ್ಕೊಂಡು ನಾವೇ ಬೆಳೆಸಿದ್ದು ನಾವೇ ಮಾಡಿದ್ದು ಅಂತ ಸ್ಥಿತಿಗೆ ಬಂದಿದೆ. ನಾವು ತುಂಬಾ ಎಚ್ಚರಿಕೆಯಿಂದ ಇರಬೇಕು. ನಮ್ಮ ಸೀನಿಯರ್ ಸೀನಿಯರ್ ಕಾಮ್ರೇಡ್ಸ್ಗಳು ಇಲ್ಲಿ ಯಾವ ರೀತಿ ತಿಳ್ಕೋಬೇಕು ಅಂದ್ರೆ, ಈಗ ನಮ್ಮ ಜೂನಿಯರ್ ಏನ್ ಬಂದಿದ್ದಾರೆ, ಆ, ಯಾರೋ ತಪ್ಪು ತಿಳ್ಕೋಬೇಡಿ. ನಮ್ಮ ಹೊಸಬರ ಇರುವಂತಹ ಮೆಂಬರ್ಸ್ ಹೇಳ್ತಾ ಇದ್ದೇನೆ, ಏನು ಜಿ ಡಿ ಎಸ್ ಇಂದ ನಾವು ಬಂದಿದ್ದೀವಿ, ಎಲ್ಲರೂ ಕೂಡ ಎಲ್ಲರೂ ಕೂಡ ಆ ಸಂಘಟನೆಯ ಗ್ರೂಪ್ಗಳಲ್ಲಿ ಇನ್ನೂ ಕೂಡ ನೀವು ಆ, ತುಂಬಾ ಆಕ್ಟಿವ್ ಆಗಿದ್ದೀರಿ ಅಂತ ಭಾವನೆ ನಂದು. ಯಾಕೆಂದ್ರೆ ನೀವು ಅದನ್ನು ಬೇರೆ ಯಾವುದೇ ಅನುಕೂಲಗಳಿರ್ಬೋದು ತಗೊಳ್ಳಿ, ಆದರೆ ಸಂಘಟನೆಯ ವಿಷಯ ಬಂದಾಗ ಮಾತ್ರ ತುಂಬಾ ಎಚ್ಚರಿಕೆಯಿಂದ ಇರಬೇಕು. ನಿಮ್ಮನ್ನ ಅವರು ಬ್ಲ್ಯಾಕ್ ಮೇಲ್ ಮಾಡೋದಾಗ್ಲಿ, ನಿಮ್ಮನ್ನ ಅವರು ಆ, ಅವರ ಕಡೆ ಸೆಳೆಯುವಂತ ಎಲ್ಲ ಸತ ಪ್ರಯತ್ನ ಕೂಡ ಮಾಡ್ತಾ ಇದ್ದಾರೆ. ಅದೇನಾಗ್ತದೆ ಅಂದ್ರೆ, ಆ, ಸರ್ಕಾರದಿಂದ ಇರ್ಬೋದು, ಅದನ್ನ ಏನು ನಮ್ಮನ್ನ ತುಳಿಯುವಂತ, ನಮ್ಮನ್ನ ತುಳಿ ಸರ್ಕಾರ ಸರ್ಕಾರದೇ ಆದ ಒಂದು ಸಂಘಟನೆಯನ್ನು ಬೆಳೆಸ್ಕೊಂಡ್ರೆ ಮಾತ್ರ ಅವರಿಗೆ ನಮ್ಮನ್ನ ತುಳಿಯಲು ಸಾಧ್ಯವಾಗ್ತದೆ. ಏನು ಆಲ್ ಇಂಡಿಯಾನಲ್ಲಿ ನಮ್ಮ ಸಂಘಟನೆ ಎಷ್ಟು ಬಲಿಷ್ಠವಾಗಿದೆ ಅಂದ್ರೆ, ಯಾವುದೇ ಒಂದು ಸ್ಟ್ರೈಕ್ ಬಂದ್ರೆ ಕೂಡ ನಾವು ಹಂಡ್ರೆಡ್ ಪರ್ಸೆಂಟ್ ಮಾಡುವಂತ ಸ್ಥಿತಿಯಲ್ಲಿ ಇದ್ವಿ. ಹದಿನಾರು ದಿನ ಸ್ಟ್ರೈಕ್ ಮಾಡೋ ದಿನದಲ್ಲೂ ಕೂಡ ನಾವು ಕೈ ಬಿಡಲಿಲ್ಲ. ಎಲ್ಲವನ್ನು ನಮ್ಮ ಸ್ಟ್ರೈಕ್ ಮುಖಾಂತರ ಪಡೆದ್ವಿ. ನಾವೊಂದು ನಮ್ಮ ನೇತಾರ ಒಂದು ಸಂಘಟನೆ ಒಂದು ಸ್ಟ್ರೈಕ್ ಅನ್ನು ಕಾಲ್ ಮಾಡಿದ್ರು ಅಂದ್ರೆ ಸರ್ಕಾರಕ್ಕೆ ನಡ್ಕೊಡ್ತಾ ಇತ್ತು. ಅಂದ್ರೆ ನಮ್ಮನ್ನ ತುಳಿಬೇಕಾಗಿ ಇವ್ರನ್ನ ಬೆಳೆಸಿದ್ರೆ ಇನ್ನು ಕಷ್ಟ ಇದೆ, ನಮಗೆ ಸರ್ಕಾರಕ್ಕೂ ಕಷ್ಟ ಆಗ್ತದೆ, ಅವರ ಬೇಡಿಕೆಯನ್ನು ನಾವು ಈಡೇರಿಸಬೇಕಾಗ್ತದೆ ಅಂತ ಭಾವನೆಯಿಂದ ಇವಾಗ ಏನ್ ಮಾಡಿದ್ದಾರೆ ಅಂದ್ರೆ, ಅವರದೇ ಆದ ಸಂಘಟನೆ ಹುಟ್ಟಾಕೊಂಡು ಅವರ ಮುಖಾಂತರ ನಾವು last year N P S ಬಗ್ಗೆ ಇರಬೇಕು, ಇದು ಡೆಲ್ಲಿ ಲೆವೆಲ್ ಅಲ್ಲಿ ದೊಡ್ಡ ಮುಷ್ಕರವೇ ಆಯ್ತು. ಆ ಮುಷ್ಕರದಲ್ಲಿ ನಾವು ಮಾಡಿದಂತ ಸ್ಟ್ರೈಕ್ ಎಲ್ಲೂ ಕೂಡ ಇದು ಪಬ್ಲಿಸಿಟಿ ಆಗ್ಲಿಲ್ಲ, ಯಾವುದೇ ಮೀಡಿಯಾಗಳಲ್ಲಿ ಬರಲಿಲ್ಲ. ಆದರೆ ಬೇರೆ ಯಾವ ಸಂಘಟನೆ ಬೆರಳೆಣಿಕೆ ಮಧ್ಯೆ ಇಟ್ಟು ಹೋಗಿ ಮಿನಿಸ್ಟರ್ಗಳ ಜೊತೆ ಫೋಟೋ ತಗೊಂಡು ಅದೇ ಅವರ ಮುಖಾಂತರ ಎಲ್ಲ ಸಾಧಿಸುವಂತ ಇದು ಕೂಡ ಬಂತು. ಅದರಿಂದ ತುಂಬಾ ಎಚ್ಚರಿಕೆಯಿಂದ ಇರಬೇಕು. ನಾನು ನಮ್ಮ ಎರಡು ಸಂಘಟನೆಯನ್ನು ಕೇಳ್ಕೊಳ್ತೇನೆ, ನಮಗೆ ಸದ್ಯಕ್ಕೆ ಎರಡು ಸಂಘಟನೆ ಸಾಕು, ಮೂರನೇ ಒಂದು ಸಂಘಟನೆ ಬಂದು ನಮ್ಮ ಎಲ್ಲ ಇಲಾಖೆಯ ನಿಜವಾಗ್ಲೂ ಅಲ್ಲಿ ವೆಲ್ಫೇರ್ ಬಗ್ಗೆ ಯಾವುದೇ ಇದಿಲ್ಲ, ಅಲ್ಲಿ ಆಗುವ ವ್ಯವಸ್ಥೆಗಳೇ ಬೇರೆ, ಸೀನಿಯರ್ಗಳಿಗೆ ಗೊತ್ತಿರುವ ನಾನು ಹೆಚ್ಚಿನ ಮಾತ್ರ ಅದರ ಬಗ್ಗೆ ಮಾತಾಡ್ತಾ ಇಲ್ಲ.